ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋನಲ್ಲಿ ರಾಯರ ವರ್ಧಂತಿಯ ಸಮಯದಲ್ಲಿ ಐದು ಇಲ್ಲ ಒಂಬತ್ತು ದಿನ ಮಾಡಬಹುದಾದಂತಹ ಇನ್ನೊಂದು ಸೇವೆಯ ಬಗ್ಗೆ ನಿಮಗೆ ಹೇಳ್ಕೊಡ್ತೀನಿ. ಈಗ ಆಲ್ರೆಡಿ ಬಹಳಷ್ಟು ವಿಡಿಯೋಸನ್ನು ಹಾಕಿದ್ದೀನಿ. ಯಾರೆಲ್ಲ ರಾಯರಿಗೆ ಸಂಬಂಧಪಟ್ಟಂತೆ ಯಾವುದೇ ವ್ರತ ಮಾಡ್ತಾ ಇದ್ರೂ ಅದರೊಟ್ಟಿಗೆ ಸಂಕಲ್ಪ ಮಾಡಿಕೊಂಡು ಈ ಸೇವೆಯನ್ನು ಸಹ ಮಾಡಿ. ಇದು ಒಂದು ಸ್ತೋತ್ರವನ್ನು ಪಾರಾಯಣ ಮಾಡುವಂತಹ ಸೇವೆ ಹೇಳ್ತೀನಿ. ರಾಯರ ಅಕ್ಷರ ಮಾಲಿಕಾ ಸ್ತೋತ್ರ ಸೇವೆ. ರಾಯರನ್ನು ಪೂಜಿಸುವಂತಹ ಪ್ರತಿಯೊಬ್ಬರಿಗೂ ಸಹ ರಾಯರ ಈ ಅಕ್ಷರ ಮಾಲಿಕಾ ಸ್ತೋತ್ರ ತಿಳಿದೇ ಇರುತ್ತೆ. ಅಜ್ಞಾನನಾಶಾಯ ವಿಜ್ಞಾನಪೂರ್ಣಾಯ ಸುಜ್ಞಾನದಾತ್ರೇ ನಮಸ್ತೆ ಗುರೋ ಶ್ರೀರಾಘವೇಂದ್ರಾಯ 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 ಪಾಹಿ ಪ್ರಭೋ. ಈ ಸ್ತೋತ್ರ ಕೇಳಿದಿರಲ್ವಾ? ಇದನ್ನೇ ನಾವು ಅಕ್ಷರ ಮಾಲಿಕಾ ಸ್ತೋತ್ರ ಅಂತ ಹೇಳಿ ಹೇಳುವಂತಹದ್ದು. ಇದರಲ್ಲಿ ಬಹಳಷ್ಟು ಶ್ಲೋಕಗಳು ಬರುವಂತಹದ್ದು. ರಾಯರಿಗೆ ಇದು ಅತ್ಯಂತ ಪ್ರಿಯವಾದಂತಹ ಒಂದು ಸ್ತೋತ್ರ ಅಂತ ಹೇಳಿ ಹೇಳ್ತಾರೆ. ಬಹಳ ಪ್ರಚಲಿತವಾದಂತಹ ಒಂದು ಫೇಮಸ್ ಆದಂತಹ ಸ್ತೋತ್ರ. ಗುರುಸ್ತೋತ್ರ ಬಿಟ್ಟರೆ ಬಹಳ ಒಂದು ಪ್ರಚಲಿತ ಇರುವಂತಹದ್ದು ರಾಯರ ಸ್ತೋತ್ರಗಳಲ್ಲಿ ಇದು ಸಹ ಒಂದು. ಈ ರಾಯರ ಸೇವೆಯನ್ನು ಯಾರೆಲ್ಲ ಮಾಡ್ತೀರಾ, ಈ ಸ್ತೋತ್ರವನ್ನು ಹೇಳ್ಕೊಂಡು ಎಂಟು ಗಂಟೆ ಒಳಗಡೆ ನೀವು ಪಾರಾಯಣ ಮಾಡಬೇಕಾಗುತ್ತೆ. ನೋಡಿ, ಈ ರಾಯರ ಸ್ತೋತ್ರದ ಬಗ್ಗೆ ಹೇಳೋದಾದರೆ ಈ ವರ್ಧಂತಿಯ ಸಮಯದಲ್ಲೇ ಅಂತಲ್ಲ, ಗುರುವಾರ ಯಾರು ರಾಯರ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ಈ ಸ್ತೋತ್ರವನ್ನು ಭಕ್ತಿಯಿಂದ, ಸ್ವಲ್ಪ ದೊಡ್ಡದಿದೆ ಇದು, ಸಂಪೂರ್ಣವಾಗಿ ಪಾರಾಯಣ ಮಾಡ್ತಾರೋ, ಕಲ್ಲು ಸಕ್ಕರೆಯನ್ನು ನೈವೇದ್ಯವಾಗಿ ಮಾಡಿ ಅವರಿಗೆ ರಾಯರು ಸ್ವಪ್ನದಲ್ಲಿ ಕಂಡು ಅವರ ಸಮಸ್ಯೆಗಳಿಗೆ ದಾರಿಯನ್ನು ತೋರಿಸ್ತಾರಂತೆ. ಯಾವುದೇ ಗುರುವಾರ ರಾಯರ ಮುಂದೆ ತುಪ್ಪದ ದೀಪ ಹಚ್ಚಿ ಕಲ್ಲು ಸಕ್ಕರೆ ನೈವೇದ್ಯ ತೋರಿಸಿ ಈ ಸ್ತೋತ್ರವನ್ನು ಭಕ್ತಿಯಿಂದ ಪಾರಾಯಣ ಮಾಡಿದ್ರೆ ರಾಯರು ಸ್ವಪ್ನದಲ್ಲಿ ಕಂಡು ಅವರ ಸಮಸ್ಯೆಗಳಿಗೆ ದಾರಿಯನ್ನು ತೋರಿಸ್ತಾರೆ. ಅಷ್ಟರ ಮಟ್ಟಕ್ಕೆ ಇದು ರಾಯರಿಗೆ ಒಂದು ಪ್ರಿಯವಾದಂತಹ ಒಂದು ಸ್ತೋತ್ರ. ಹೀಗಾಗಿ ವರ್ಧಂತಿ ಸಮಯದಲ್ಲಿ ಇದನ್ನು ಹೇಳ್ಕೊಳ್ಳುವಂತಹ ಒಂದು ಸೇವೆನೇ ಇದೆ. ರಾಯರ ಎಲ್ಲ ವ್ರತಗಳಿಗೆ ನೀವು ಏನೆಲ್ಲ ನಿಯಮಗಳನ್ನ ನೀವು ಪಾಲನೆ ಮಾಡಬೇಕು ಅಂತ ಹೇಳಿ ಒಂದು ವಿಡಿಯೋವನ್ನೇ ಹಾಕಿದ್ದೀನಿ. ಈ ಸ್ತೋತ್ರದ ಸೇವೆಯನ್ನು ವ್ರತವಾಗಿ ಯಾರೆಲ್ಲ ಹಿಡಿತೀರಾ ಅವರು ನಿಯಮಗಳನ್ನ ಪಾಲನೆ ಮಾಡ್ಕೋಬೇಕು. ನೋಡಿಲ್ಲ ಅಂತಂದರೆ ಹಿಂದೆ ಹಾಕಿದ್ದೀನಿ, ವಿಡಿಯೋವನ್ನು ಚೆಕ್ ಮಾಡ್ಕೊಳ್ಳಿ. ಪ್ರತಿನಿತ್ಯ ತಲೆಗೆ ಸ್ನಾನ ಮಾಡಿನೇ ಈ ಸ್ತೋತ್ರವನ್ನು ಪಾರಾಯಣ ಮಾಡಬೇಕು. ಪ್ರತಿನಿತ್ಯ ತಲೆ ಸ್ನಾನ ಮಾಡಿನೇ ಈ ಸ್ತೋತ್ರ ಪಾರಾಯಣ ಮಾಡಬೇಕಾಗತ್ತೆ. ತಲೆಗೆ ಸ್ನಾನ ಮಾಡಿಕೊಳ್ಳದಲೇ ಈ ಸ್ತೋತ್ರವನ್ನು ಹೇಳ್ಕೊಳ್ಳೋ ಹಾಗೆ ಇಲ್ಲ.
ಯಾವುದೇ ಬೇರೆ ವ್ರತ ಹಿಡ್ದಿರೋರು ಸಹ ಸಂಕಲ್ಪ ಮಾಡಿಕೊಂಡು ಮಾಡಿ ಇದನ್ನು, ತೊಂದರೆ ಇಲ್ಲ. ಇನ್ನು ವರ್ಧಂತಿಯ ಸಮಯಕ್ಕೆ ಒಂಬತ್ತು ದಿನ ಆಗಬೇಕು, ಇಲ್ಲ ಅಂದರೆ ಐದು ದಿನ ಆಗಬೇಕು. ಆ ರೀತಿ ನೋಡಿಕೊಂಡು ಈ ವ್ರತವನ್ನು ಪ್ರಾರಂಭ ಮಾಡ್ಕೊಳ್ಳಿ. ಮೊದಲನೇ ದಿನ ಎಲ್ಲ ನೀವು ದೇವ್ರ ಮನೆಯೆಲ್ಲ ಹೆಂಗೆ ಶುಚಿ ಮಾಡ್ಕೋತಿರೋ ಮಾಡಿಕೊಂಡು ಎಲ್ಲ ಅಣಿ ಮಾಡ್ಕೊಳ್ಳಿ. ರಾಯರ ಫೋಟೋವನ್ನು ಒರೆಸಿಟ್ಕೊಂಡು ರಾಯರಿಗೆ ಶುದ್ಧವಾದಂತಹ ಗಂಧವನ್ನು ಹಚ್ಚಿ ತುಳಸಿ ಹೂಗಳನ್ನು ಹಾಕಿ. ರಾಯರ ಮುಂದೆ ದೀಪ ಅಂಟಿಸ್ತಿರಲ್ವ, ತುಪ್ಪದ ದೀಪವನ್ನು ಹಚ್ಬಿಟ್ಟು ಆದಮೇಲೆ ಮೊದಲು ಶ್ರೀಹರಿಯ ನಾಮಸ್ಮರಣೆ ಆಗಬೇಕು. ಈ ಸ್ತೋತ್ರ ಪಾರಾಯಣ ಆಗೋದಕ್ಕಿಂತ ಮುಂಚೆ ಶ್ರೀಹರಿಯ ನಾಮಸ್ಮರಣೆಯನ್ನು ಮಾಡಬೇಕು. ನೋಡಿ, ನಾನು ಪೂಜೆ ವಿಧಾನದ ಬಗ್ಗೆ ಬಹಳಷ್ಟು ವಿಶದವಾಗಿ ಹೇಳ್ತಿಲ್ಲ, ಯಾಕೆ ಅಂದರೆ ಈ ಹಿಂದೆ ನಿಮಗೆ ವಿಡಿಯೋಸ್ಗಳಲ್ಲಿ ಏನು ವ್ರತಗಳ ಬಗ್ಗೆ ಹೇಳ್ಕೊಟ್ಟಿದ್ದೀನಿ, ಅಲ್ಲಿ ಎಲ್ಲವನ್ನು ತಿಳಿಸಿದ್ದೀನಿ. ರಾಯರ ಫೋಟೋವನ್ನು ಸ್ವಚ್ಛವಾಗಿ ಒರೆಸ್ಕೊಂಡು ರಾಯರಿಗೆ ಗಂಧವನ್ನು ಸಮರ್ಪಣೆ ಮಾಡಿ ತುಳಸಿಯನ್ನು ಹಾಕಿ ಹೂಗಳನ್ನು ಹಾಕಬೇಕು. ಹಾಕಿದ್ದಾದ್ಮೇಲೆ ದೇವರ ಮನೆಯಲ್ಲಿರುವಂತಹ ದೀಪಗಳನ್ನು ಹಚ್ಚಿಬಿಟ್ಟು ರಾಯರ ಮುಂದೆ ಇರುವಂತಹ ದೀಪವನ್ನು ಹಚ್ಕೋಬೇಕು. ಹಚ್ಕೊಂಡಾದ್ಮೇಲೆ ನೀವು ವಿಷ್ಣು ಸಹಸ್ರನಾಮದ ಒಂದು ಇಪ್ಪತ್ತು ಶ್ಲೋಕಗಳನ್ನು ನೋಡಿ. ಭಗವಂತ ಏನು ಶ್ರೀಮನ್ನಾರಾಯಣ ಭಗವಂತ ರೂಪಗಳಲ್ಲಿ ಭೂಮಿಯಲ್ಲಿ ಅವತರಿಸ್ತಾರೋ ಅದರಲ್ಲೆಲ್ಲ ಅತ್ಯಂತ ಪ್ರಿಯವಾದಂತಹ ರೂಪ ರಾಯರಿಗೆ ಅಂದರೆ ವೆಂಕಟೇಶ್ವರ ಸ್ವಾಮಿ, ಅಂದರೆ ಗೋವಿಂದನ ಸ್ವರೂಪ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಈ ಸ್ತೋತ್ರ ಪಾರಾಯಣ ಮಾಡೋದಕ್ಕಿಂತ ಮುಂಚೆ ವೆಂಕಟೇಶ್ವರ ಸ್ವಾಮಿಯ ಅಷ್ಟೋತ್ರವನ್ನು ಹೇಳ್ಕೊಳ್ಳಿ. ನಂತರ ಅಷ್ಟೋತ್ರವನ್ನು ಹೇಳ್ಕೊಂಡು, ಇಲ್ಲ ಸ್ವಾಮಿಯ ಅಷ್ಟೋತ್ರ ಹೇಳ್ಕೊಳಕ್ಕಾಗಲ್ಲ ವೆಂಕಟೇಶ್ವರ ಸ್ವಾಮಿದು ಅನ್ನುವಂತಹವರು ವಿಷ್ಣು ಸಹಸ್ರನಾಮದ ಒಂದು ಇಪ್ಪತ್ತು ಶ್ಲೋಕ ಪಾರಾಯಣ ಮಾಡ್ಕೊಳ್ಳಿ. ನಿಮಗೆ ಬಿಟ್ಟಿದ್ದು ಎರಡರಲ್ಲಿ ಒಂದು ಮಾಡಿಕೊಂಡು ರಾಯರ ಅಷ್ಟೋತ್ರವನ್ನು ಹೇಳ್ಕೊಂಡು ಈ ಸ್ತೋತ್ರವನ್ನು ಪಾರಾಯಣ ಮಾಡಿ. ದಯಮಾಡಿ ತಪ್ಪು ತಪ್ಪಾಗಿ ಹೇಳ್ಕೊಳ್ಬೇಡಿ. ಸ್ತೋತ್ರ ಬಹಳ ಸ್ವಲ್ಪ ದೊಡ್ಡದಿದೆ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೆ. ನಾನು ಪ್ರತಿ ಗುರುವಾರ ಈ ಸ್ತೋತ್ರವನ್ನು ಹೇಳ್ಕೊಂಡೇ ಹೇಳ್ಕೊಳ್ತೀನಿ. ಒಂದು ಹದಿನೈದು ನಿಮಿಷನಾದರೂ ತಗೊಳುತ್ತೆ. ದಯಮಾಡಿ ತಪ್ಪು ತಪ್ಪಾಗಿ ಹೇಳ್ಕೋಬೇಡಿ. ಈ ಸ್ತೋತ್ರ ಯಾರಿಗಾದರೂ ಬೇಕು ಅಂತಂದರೆ ಹೇಳಿ, ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಲಿಂಕನ್ನು. ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ರಾಯರ ಅಕ್ಷರ ಮಾಲಿಕಾ ಸ್ತೋತ್ರ ಅಂತ ಹೇಳಿ ಲಿರಿಕ್ಸ್ ಸಮೇತ ಬಂದ್ಬಿಡುತ್ತೆ. ಅದನ್ನು ನೋಡಿಕೊಂಡು ಅದರೊಟ್ಟಿಗೆ ರಾಗವಾಗಿ ನೀವು ಸಹ ರಾಯರ ಮುಂದೆ ಪಾರಾಯಣ ಮಾಡಿಕೊಳ್ಳಿ. ಐದು ಅಥವಾ ಒಂಬತ್ತು ದಿನ ಮಾಡಿ ವರ್ಧಂತಿಯ ದಿನಕ್ಕೆ ವ್ರತವನ್ನು ಸಮಾಪ್ತಿ ಮಾಡಿಕೊಳ್ಬೇಕು. ಮಠಕ್ಕೆ ಹೋಗ್ಬಿಟ್ಟು ಒಂದು ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ. ನೋಡಿ, ಇದನ್ನು ವಿಶೇಷವಾಗಿ ಯಾವ ಮಕ್ಕಳು ವಿದ್ಯೆಯಲ್ಲಿ ಹಿಂದೆ ಉಳಿದಿದ್ದಾರೆ ಅಂತಹವರ ತಂದೆ ತಾಯಿಗಳು ತಪ್ಪದೆಲೆನೆ ಮಾಡಿ ಈ ಸ್ತೋತ್ರವನ್ನು ಪಾರಾಯಣ ಮಾಡ್ಕೊಳ್ಳಿ. ತುಪ್ಪದ ದೀಪ ಬೆಳಗಿದ್ದಾದಮೇಲೆ ಈ ಸ್ತೋತ್ರವನ್ನು ಏನು ಪಾರಾಯಣ ಮಾಡ್ತೀರಲ್ವ, ಮಾಡಿದ್ದಾದಮೇಲೆ ಒಂದು ತುಪ್ಪದ ಆರತಿಯನ್ನು ಪ್ರತಿಯೊಬ್ಬರು ಬೆಳಗಬೇಕು. ಅಂದರೆ ಎರಡು ಹೂಬತ್ತಿಗಳನ್ನು ನೆನೆಸ್ಬಿಟ್ಟು ರಾಯರಿಗೆ ಒಂದು ತುಪ್ಪದ ಆರತಿಯನ್ನು ಮಾಡಿ. ಮಾಡಿದ್ದಾದಮೇಲೆ ಏನು ನೀವು ನೈವೇದ್ಯ ರಾಯರಿಗೆ ವ್ರತ ಅಂತ ಹೇಳಿದಾಗ ನೈವೇದ್ಯ ಇಟ್ಟೇ ಇಡಬೇಕು. ನಿಮ್ಮ ಶಕ್ತ್ಯಾನುಸಾರ ಏನು ಇಟ್ಟಿರ್ತೀರೋ ಆ ನೈವೇದ್ಯವನ್ನು ಯಾವ ಮಗು ಓದಲ್ಲ ಅಂತ ಹೇಳಿ ನೀವು ಈ ಈ ವ್ರತ ಹಿಡಿತೀರಲ್ವ, ಆ ಮಗುಗೇನೆ ಆ ನೈವೇದ್ಯವನ್ನು ತಿನ್ನಿಸ್ಬೇಕು. ತಿನ್ನಿಸ್ಬಿಟ್ಟು ಆ ಮಗು ತಲೆ ಮೇಲೆ ನೈವೇದ್ಯ ಆಮೇಲೆ ಕೊಡಿ, ತೊಂದರೆ ಇಲ್ಲ. ಈಗ ರಾಯರಿಗೆ ತುಪ್ಪದ ಬತ್ತಿಯಿಂದ ಆರತಿ ಮಾಡ್ತೀರಾ, ಮಗುನ ಕರೆದು ರಾಯರೆದುರುಗಡೆ ನಿಲ್ಲಿಸ್ಬಿಟ್ಟು ಮಂತ್ರಾಲಯದ ಎರಡು ಕಾಳು ಅಕ್ಷತೆಯನ್ನು ಅದರ ತಲೆ ಮೇಲೆ ಹಾಕಿಬಿಟ್ಟು ರಾಯರಿಗೆ ನಮಸ್ಕಾರವನ್ನು ಮಾಡಿಸಿ, ದೀರ್ಘದಂಡ ನಮಸ್ಕಾರವನ್ನು ರಾಯರಿಗೆ ಮಾಡಲಿಕ್ಕೆ ಹೇಳಿ ಆ ಮಗುಗೆ. ಆಮೇಲೆ ನೈವೇದ್ಯವನ್ನು ಆ ಮಗುಗೆ ಕೊಟ್ಟು ತಿನ್ನಲಿಕ್ಕೆ ಹೇಳಿ. ಇದನ್ನು ಸಂಕಲ್ಪ ಮಾಡ್ಕೋಬೇಕು. ಈ ರೀತಿ ಏನಾದರೂ ವಿದ್ಯೆನಲ್ಲಿ ಹಿಂದುಳಿದಿದ್ದು ಮಗು, ನೀವು ಮಗುಗೋಸ್ಕರ ನೀವು ಈ ಸ್ತೋತ್ರ ಪಾರಾಯಣ ಮಾಡ್ತೀರಾ ಅಂದರೆ ನೀವು ಯಾವತ್ತು ವ್ರತ ಮಾಡ್ತೀರಲ್ವ, ಯಾವುದನ್ನೇ ಆಗಲಿ ಸಂಕಲ್ಪ ಮಾಡ್ದಲೇ ಮಾಡ್ಕೋಬೇಡಿ. ಈ ವ್ರತವನ್ನು ಈ ರೀತಿ ಈ ಮಗುವಿನ ವಿದ್ಯಾ ಅಭಿವೃದ್ಧಿಗೋಸ್ಕರ ನಾನು ಈ ಸ್ತೋತ್ರವನ್ನು ಪಾರಾಯಣ ಇಷ್ಟು ದಿನ ಮಾಡ್ತೀನಿ ಅಂತ ಹೇಳಿ, ಅಂದರೆ ಈ ಸ್ತೋತ್ರ ಪಾರಾಯಣ ಮಾಡೋದಕ್ಕಿಂತ ಮುಂಚೆ ಬಲಗೈಯಲ್ಲಿ ಸ್ವಲ್ಪ ಹೂ ಅಕ್ಷತೆ ಹಿಡ್ಕೊಂಡು ಅದನ್ನು ಹೇಳಿಕೊಂಡು ರಾಯರ ಹತ್ರ ಹಾಕಬೇಕು. ಪ್ರತಿಯೊಬ್ಬರೂ ಸಹ ಈ ವ್ರತ ಹಿಡಿಯೋರು ಸಂಕಲ್ಪ ಮಾಡ್ಕೋಬೇಕು. ಬರೀ ವಿದ್ಯಾಭಿವೃದ್ಧಿಗೆ ಅಂತಲೇ ಅಲ್ಲ, ಇದನ್ನು ನೀವು ಏನೇ ವ್ರತ ಮಾಡ್ತಿದ್ರು ಇದನ್ನು ಸಹ ಮಾಡ್ತಿರಲ್ವ ಹೊಸದಾಗಿ, ಮೊದಲನೇ ದಿನ ಸಂಕಲ್ಪ ಮಾಡಿಕೊಂಡು ಈ ರೀತಿ ಸ್ತೋತ್ರ ಪಾರಾಯಣ ಇಷ್ಟು ದಿನ ಮಾಡ್ತೀನಿ ಅಂತ ಹೇಳಿ ರಾಯರಲ್ಲಿ ಭಿನ್ನವಿಸ್ಕೋಬೇಕು. ಸಂಕಲ್ಪವನ್ನು ಮಾಡಿಕೊಂಡೇ ಈ ವ್ರತವನ್ನು ಸಹ ಹಿಡೀರಿ. ವ್ರತವೆಲ್ಲ ಆದಮೇಲೆ ಅಂದರೆ ಸಾರಿ ಈ ಸ್ತೋತ್ರ ಪಾರಾಯಣ ಆದಮೇಲೆ ಹೂಬತ್ತಿಗಳಿಂದ ತುಪ್ಪದ ಬತ್ತಿಗಳಿಂದ ರಾಯರಿಗೆ ಆರತಿಯನ್ನು ಮಾಡಿಬಿಟ್ಟು ನೈವೇದ್ಯವನ್ನು ತೋರಿಸ್ಬಿಟ್ಟು ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಒಂದು ಐದು ದಿನವೋ ಒಂಬತ್ತು ದಿನವೋ ಮಾಡಿ ಒಳ್ಳೆಯದಾಗತ್ತೆ. ಬೇರೆ ಯಾವುದೋ ವ್ರತ ಹಿಡ್ದಿಲ್ಲ ಅಂತಂದ್ರೂ ಇದು ಸುಲಭವಾಗಿ ಒಂದು ಸ್ತೋತ್ರವನ್ನು ಮಾತ್ರ ಪಾರಾಯಣ ಮಾಡುವಂಥದ್ದಾದ್ರಿಂದ ಈಸಿಯಾಗಿ ಮಾಡ್ಕೋಬೋದು. ಮಾಡಿಕೊಂಡು ರಾಯರ ಕೃಪೆಗೆ ಪಾತ್ರರಾಗಿ. ನಮಗೆ ಪದೇ ಪದೇ ಇಂತಹ ದಿವಸಗಳು ಸಿಗೋದಿಲ್ಲ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಮುಂದೆ ರಾಯರಿಗೆ ಗಂಧಲೇಪನ ಸೇವೆ ಮಾಡುವಂಥದ್ರ ಬಗ್ಗೆ ವಿಡಿಯೋ ಬರುತ್ತೆ, ನೋಡಿ ಎಲ್ಲರೂ. ನಮಸ್ಕಾರ.